ಕೇಸರಿ ಶಾಲು ಹಾಕೋರಿಗೆ ಬೈತಾ ಇದ್ದವರು ಈಗ ಅದನ್ನೇ ತೊಟ್ಟಿದ್ದಾರೆ. ಅಪ್ಪ ಪಕ್ಷದ ಶಾಲು ತೊಡು ಅಂದ್ರೆ ಮಗ ಕೇಸರಿ ಬಟ್ಟೆ ಧರಿಸಿದ್ರು. ಎಚ್ ಡಿ ಕೆ ವಿರುದ್ಧ ರಾಜೇಂದ್ರ ರಾಜಣ್ಣ ಲೇವಡಿ. ಫೆಬ್ರವರಿ ಏಳಕ್ಕೆ ಕರೆ ನೀಡಿದ್ದ ಮಂಡ್ಯ ಬಂದ್ ವಾಪಸ್. ಜಿಲ್ಲಾಡಳಿತದ ಸಭೆ ಬಳಿಕ ಪ್ರಗತಿಪರ ಸಂಘಟನೆ ನಿರ್ಧಾರ. ತಾತ್ಕಾಲಿಕವಾಗಿ ಬಂದ್ ಕೈಬಿಟ್ಟ ಪ್ರಗತಿಪರ ಸಂಘಟನೆಗಳು. ಕೃಷ್ಣ ಸೇತುವೆ ನಿರ್ಮಾಣದ ವೇಳೆ ಅನಾದಿ ಕಾಲದ ಮೂರ್ತಿ ಪತ್ತೆ. ಕೃಷ್ಣ ದೇವರಾಯ ಸ್ಥಾಪಿಸಿದ ವಿಗ್ರಹಗಳು ಬೆಳಕಿಗೆ. ಕೃಷ್ಣಾ ನದಿಯಲ್ಲಿ ವಿಷ್ಣು ಶಿವಲಿಂಗ ಪತ್ತೆ. ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೆ ಹತ್ತಿದ ಟಿಪ್ಪರ್. ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಹೈಗ್ರೌಂಡ್ ಪೊಲೀಸರು ಭೇಟಿ ಪರಿಶೀಲನೆ. ಅನುದಾನ ಕೊಡೋ ನಿಟ್ಟಿನಲ್ಲಿ ತಾರತಮ್ಯ ಆಗಿರುವುದು ಸತ್ಯ. ಕೇಂದ್ರ ನಮಗೆ ಹಣ ನೀಡದೆ ಹೋದ್ರೆ ಸಮಸ್ಯೆ ಆಗತ್ತೆ. ಹುಬ್ಬಳ್ಳಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ.